ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿಂದ ಧನುರ್ಮಾಸದ ಪೂಜೆನ ಶುರು ಮಾಡಿದ್ದೀನಿ. ಮನೇಲಿ ಪೂಜೆ ಮುಗಿಸಿ ಬೆಳಗ್ಗೆ 5 ಗಂಟೆಗೆಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಳ್ಳುಬತ್ತಿನ ಹಚ್ಚಿ ಆನಂತರ ಅಶ್ವತ್ಥ ವೃಕ್ಷಕ್ಕೆ ಪೂಜೆನ ಮಾಡಿದ್ವಿ. ಇನ್ನು ನವಗ್ರಹಗಳಿಗೆಲ್ಲ ಪೂಜೆ ನಡೀತಾ ಇತ್ತು. ಇಲ್ಲಿ ಪೂಜೆನೆಲ್ಲ ನಾವು ಮುಗಿಸ್ಕೊಂಡು ಆನಂತರ ದೇವರ ದರ್ಶನನ ಮಾಡಿದ್ವಿ. ಅಲ್ಲಿ ನಾನು ಜಾಸ್ತಿ ವೀಡಿಯೋ ಯಾವುದನ್ನು ಜಾಸ್ತಿ ಮಾಡಿಕೊಳ್ಳಿಲ್ಲ. ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋದ್ರಿಂದ. ತುಂಬ ಖುಷಿ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ. ಆ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಇತ್ತು. 3 ಗಂಟೆಗೆ ಎದ್ದು ಅರ್ಧ ಹೂವು ಕಟ್ಟಿದ್ದೀನಿ, ಇನ್ನೂ ಅರ್ಧ ಹೂವು ಇದೆ, ಅದನ್ನು ಇವಾಗ ಕಟ್ಟಬೇಕು. ಬೆಳಗ್ಗೆನೇ ಮನೆಯಲ್ಲೆಲ್ಲ ಪೂಜೆ ಮಾಡೋಗಿದ್ವಿ. ಇನ್ನು ದೀಪ ಉರಿತಾನೆ ಇದೆ ತುಳಸಿ ಹತ್ರ. ತುಂಬಾ ಚಳಿ ಇದೆ ಈ ವರ್ಷ ಅಂತೂ, ತುಂಬ ಚಳಿ ಇದೆ. ಹಾಗೆ ತಿಂಡಿನೂ ಕೂಡ ಮಾಡೋಣ ಅಂತ ಬಂದೆ. ದೋಸೆ ಮಾಡಬೇಕು. ನಾವು ಬೆಳಗ್ಗೆನೇ ಎದ್ದು ಒಂದೊಂದು ಗ್ಲಾಸು ಬಿಸಿನೀರು ಕುಡಿತೀವಿ, ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನೈಟು ಸ್ವಲ್ಪ ಹಾಲಿತ್ತು, ಅದರಲ್ಲೇ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೇದು ನಮಗೆ. ಖಾಲಿ ಹೊಟ್ಟೆಗೆಲ್ಲ ಕಾಫಿನ ಕುಡಿಬಾರ್ದು. ನೈಟು ಸ್ವಲ್ಪ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೆ, ಅದನ್ನು ಕೂಡ ಅರ್ಧಂಬರ್ಧ ಮಾಡಿ ಇಟ್ಟಿದ್ದೀನಿ. ಇವಾಗ ಅದನ್ನು ಕೂಡ ಫಿನಿಶ್ ಮಾಡ್ಕೊಳ್ಬೇಕು. ಇವತ್ತು ತುಂಬಾ ಕೆಲಸಗಳಿದೆ, ತುಂಬ ಬಟ್ಟೆಗಳು ಬರ್ತಾ ಇರೋದ್ರಿಂದ ನನಗೆ ವೀಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಈಗ 2-3 ದಿನದ ವೀಡಿಯೋನ ನಾನು ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇರೋದು. ಇದನ್ನು ಮಾಡೋಕ್ಕೂ ಕೂಡ ನನಗೆ ಲೇಟ್ ಆಯಿತು. ಹಾಗೆ ಕಾಫಿನ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರು ಕೂಡ ಇಲ್ಲ ನನಗೆ, ಹಾಗಾಗಿ ವೀಡಿಯೋಗಳನ್ನು ಹಾಕೋದಕ್ಕೆ ಆಗ್ತಾಯಿಲ್ಲ. ಕಾಫಿ ಜೊತೆ ಬಿಸ್ಕೆಟ್ ಇರಲೇಬೇಕು. ಇದು ನೆಕ್ಸ್ಟ್ ಡೇ ವಿಡಿಯೋ. ಇದು ಹೇಳಿದ್ನಲ್ಲ, 2 ದಿನ ವೀಡಿಯೋನ, 2-3 ದಿನದ ವೀಡಿಯೋನ ಹಾಕ್ತಾಯಿದ್ದೀನಿ. ನಾನು ನೈಟೇನೆ ಈ ರೀತಿ ಕ್ಲೀನ್ ಮಾಡಿ ಮಲಗಿಬಿಡ್ತೀನಿ. ಇದು ಬೆಳಗ್ಗಿನ ವಿಡಿಯೋ ನೋಡಿ. ನಮ್ಮ ಮನೆಗೆ 7 ಗಂಟೆ 7:30ಗೆಲ್ಲ ಈ ರೀತಿ ಬಿಸಿಲು ಬರುತ್ತೆ ಅಡುಗೆ ಮನೆಯಲ್ಲಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಇದು ಮಧ್ಯಾಹ್ನದ ವಿಡಿಯೋ. ಆಗಲೇ ಮಧ್ಯಾಹ್ನ ಅಷ್ಟರಲ್ಲಿ ನಾನು 2 ಬ್ಲೌಸ್ ಇತ್ತು, 2 ಬ್ಲೌಸ್ನ ಸ್ಟಿಚ್ ಮಾಡಿದೆ. ಈಗ ಇನ್ನೂ ಒಂದು ಬ್ಲೌಸು ರೆಡಿ ಮಾಡಬೇಕು. ಬರೀ ಪೈಪಿಂಗ್ ಮಾತ್ರ ಕೊಡಬೇಕಷ್ಟೇ. ಅದನ್ನು ಕೂಡ ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದೆ. ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ.
ನಾನು ಇದನ್ನೆಲ್ಲ ಹೊಲ್ದು ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೈಟು TV ನೋಡ್ಕೊಳ್ತಾ ಇದನ್ನು ಎಮ್ಮಿಂಗ್ ಮಾಡ್ಕೊಳ್ಳೋದು ಮತ್ತು ಉಕ್ಸ್ ಹಾಕೋದು, ಆಮೇಲೆ ಫಾಲದು ಎಮ್ಮಿಂಗೆಲ್ಲ ಮಾಡ್ಕೊಳ್ಳೋದೇನಿದ್ರು ನಾನು ನೈಟ್ ಟೈಮ್ ಮಾಡ್ಕೊಂಬಿಡ್ತೀನಿ. ಊಟ ಎಲ್ಲ ಮುಗಿಸಿ TV ನೋಡ್ಕೊತ ಮಾಡ್ತೀನಿ. ಈಗ 12:30 ಆಗಿದೆ ನೋಡಿ ಟೈಮು ರಾತ್ರಿ. ಊಟ ಎಲ್ಲ ಮುಗಿಸಿ ಒಂದು 10 ಗಂಟೆಗೆ ಶುರು ಮಾಡಿದ್ರೆ 12:30 ಆಯಿತು ಇವತ್ತು. ಒಂದು 3ರಿಂದ 4 ಬ್ಲೌಸ್ಗೆ ಬಟನ್ ಹಾಕಿದೆ, ಹಾಗೆ ಒಂದು 4-5 ಸೀರೆಗೆ ಎಮ್ಮಿಂಗ್ ಮಾಡೋದಿತ್ತು. ಅದನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಮಲಗ್ತಾ ಇದ್ದೀನಿ ಇವಾಗ. ಮನೇಲೆಲ್ಲರೂ ಮಲಗಿದ್ದಾರೆ ಆಗಲೇ. ಈಗ 12:30 ಮೇಲೆ ಆಯಿತು. ಎಲ್ಲ TV off ಮಾಡಿ ಮಲಗ್ತಾ ಇದ್ದೆ. ಹಾಗೆ ಬೆಳಗ್ಗೆನೇ ಎದ್ದು ಮತ್ತೆ ಕಟ್ಟಿಂಗ್ ಶುರು ಮಾಡಿದ್ದೀನಿ. ಇದೆಲ್ಲ ಸ್ಟಿಚ್ ಹಾಕೋದಕ್ಕೆ ಅಂತ ಕೊಟ್ಟಿದ್ದಾರೆ. ಇದೆಲ್ಲ ಪೆಟಿಕೋಟ್ಗಳೆಲ್ಲ ಸ್ಟಿಚ್ ಹಾಕಬೇಕು. ಈ ಕೆಲಸನೇ ನಮಗೆ ಬೆಸ್ಟು. ಬಂಡವಾಳ ಇಲ್ಲದೇ ಇದರಲ್ಲಿ ಚೆನ್ನಾಗಿ ಕಾಸು ಬರುತ್ತೆ. ಹಾಗಾಗಿ ನಾನು ಬಿಡೋದಿಲ್ಲ. ಇದೆಲ್ಲ ಸ್ಟಿಚ್ ಹಾಕುವಂಥದ್ದನ್ನು ಕೂಡ ನಾನು ತಗೊಳ್ತೀನಿ. ಇವಾಗ ಬೆಳಗ್ಗೆ 8 ಗಂಟೆ ಆಗಿದೆ ಇವಾಗ. ಅಷ್ಟರಲ್ಲಿ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ಅದು ಆಲ್ಟ್ರೇಷನ್ ಯಾವ ರೀತಿ ಮಾಡ್ಕೊಳ್ಳೋದಂತೆಲ್ಲ ನೋಡಿಕೊಂಡೆ. ಹಾಗೆ ಹೂವು ಕೂಡ ಬಂದಿತ್ತು, ಅದನ್ನು ಕೂಡ ಕಟ್ಟೋದಕ್ಕೆ ಶುರು ಮಾಡಿದೆ. ಈ ಬೆಂಗಳೂರಲ್ಲಿ ಎಲ್ಲ ಟೈಮೂ ದುಂಡು ಮಲ್ಲಿಗೆ ಹೂವು ಸಿಗುತ್ತೆ. ಹಾಗೆ ಇವತ್ತು ಕೂಡ ದೋಸೆ, ನಮ್ಮ ಮನೇಲಿ ದೋಸೆ ಇಡ್ಲಿನೇ ಜಾಸ್ತಿ. ಹಾಗೆ ಹೀರೆಕಾಯಿ ಪಲ್ಯ ಮಾಡಿ ದೋಸೆನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದ.